ಸ್ಟೇಷನಿನ ಮುಂದೆ ಮುತ್ತಿಗೆ ಹಾಕಿರುವ ಜನರು, ಗಡಿಬಿಡಿಯಿಂದಲೇ ಬಸ್ ಇಳಿದು ಆಸ್ಪತ್ರೆ ಹತ್ರ ದೌಡಾಯಿಸ್ತಿರುವ ಸಂಬಂಧಿಕರು, ಇವರೆಲ್ಲ ಬಂದಿರೋದು ಇನ್ನೆಂದು ಬಾರದ ಚಿನ್ನಸ್ವಾಮಿಯನ್ನ ನೋಡೋದಿಕ್ಕೆ. ಅದೆಷ್ಟೇ ಎಚ್ಚರಿಸಿದ್ರೂ ಅರಿವಿಲ್ಲ. ಇಂಥ ಹುಚ್ಚಾಟಕ್ಕೆ ಪ್ರಾಣವೇ ಹೋಯ್ತಲ್ಲ. ಹೌದು ವೀಕ್ಷಕರೇ, ನಮ್ಮ vidhyuth vaani ಸಾಕಷ್ಟು ಬಾರಿ ಎಚ್ಚರಿಸಿದ್ರು ಸೇಫ್ಟಿ ಮುಂಜಾಗ್ರತೆಗಳ ಬಗ್ಗೆ ಧ್ವನಿ ಎತ್ತುತ್ತಲೇ ಇರತ್ತೆ. ಆದ್ರೆ ಕೆಲವು ವಿದ್ಯುತ್ ನೌಕರರು ಅವೆಲ್ಲವನ್ನ ಲೆಕ್ಕಿಸದೆ ಪ್ರಾಣವನ್ನ ಜೂಜಿಗೆ ಇಟ್ಟಂತೆ ಮುಂದೆ ಇಟ್ಬಿಡ್ತಾರೆ. ಈಗ ಅದಕ್ಕೆ ಪುಷ್ಟಿ ಕೊಟ್ಟಂತೆ ಈ ಪ್ರಕರಣ ಮತ್ತೊಂದು ಸಾಕ್ಷಿಯಾಗತ್ತೆ.
ನಾನು ಅವ್ರ ಅಣ್ಣ ಆಗ್ಬೇಕು ಸರ್.
ಅಣ್ಣ ಆಗ್ಬೇಕು.
ನನ್ನ ವೈಫ್ ನನ್ನ ವೈಫ್ ತಂಗಿ ಗಂಡ ಅವರು.
ಓಕೆ, ನಿಮ್ಗೆ ಯಾವಾಗ ಗೊತ್ತಾಯ್ತು ವಿಷಯ?
ನನಗೆ ಮಧ್ಯಾಹ್ನ ಒಂದು ಎರಡು ಗಂಟೆ ಸಮಯದಲ್ಲಿ ಗೊತ್ತಾಯಿತು. ನಾನು ಇಲ್ಲಿ ಬರೋ ತನಕ ಒಂದು ನಾಲ್ಕು ಐದುವರೆ ಆರು ಗಂಟೆ ಆಯಿತು.
ಏ ನೀವು ಎಲ್ಲಿಂದ ಬಂದಿದ್ದು ನೀವು?
ನಾನು ಕೊಳ್ಳೇಗಾಲದಿಂದ ಬಂದಿದ್ದೀನಿ ಸರ್.
ಹುಡುಗ ಕೊಳ್ಳೇಗಾಲದವ್ರ ಚಿನ್ನಸ್ವಾಮಿ?
ಹಾಂ, ಕೆಂಪನ್ಪುರ, ಕೊಳ್ಳೇಗಾಲದ ಹತ್ರ ಕೆಂಪನ್ಪುರ, ಯಳಂದೂರು ತಾಲೂಕು ಕೆಂಪನ್ಪುರ ಅಂತ ಬರುತ್ತೆ. ಚಾಮ್ ಚಾಮರಾಜನಗರ ತಾಲೂಕು.
ಎಷ್ಟು ಟೈಮ್ ಆಗಿತ್ತು ಇಲ್ಲಿಗೆ ಬಂದು?
ಹಾಂ, ಯಾರು ಅವರು?
ಎಷ್ಟು ಟೈಮ್ ಆಗಿತ್ತು ಇಲ್ಲಿಗೆ ಬಂದು ಅವರು ಚಿನ್ನಸ್ವಾಮಿ? ಅವರು ಇಲ್ಲಿ ಡ್ಯೂಟಿಗೆ ಕೆಲ್ಸಕ್ಕೆ ಬರ್ತಾ ಇದ್ರು.
ಈ ಕೆಲಸ ದಿನಗೂಲಿ ನೌಕರರು ಅವರು. ಸೊ ಅಲ್ಲಿ ಯಾರೋ ಮೇಸ್ತ್ರಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಅವ್ರಿಗೆ.
ಓಕೆ,
ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದು ಈ ಥರ ಆಗಿದೆ ಸರ್.
ನಿಮಗೆ ವಿಷಯ ಈಗ ಏನಂತ ಹೇಳಿದ್ರು ಮತ್ತೆ ಯಾ- ಯಾವ ರೀತಿ ನಿಮ್ಗೆ ಹೇಳಿದ್ರು ಅಂತ?
ಸರ್ ಅದೇ ಬೆಳಿಗ್ಗೆ ಟೈಮ್ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹಾ,
ಅವಾಗ ಲೈನ್ ಕ್ಲಿಯರ್ ಆಗಿಲ್ಲ, ಇನ್ನೂ ಕ್ಲಿಯರ್ ಆಗಿಲ್ದೇನೆ ಕೆಲಸ ಮಾಡಿಸ್ತಾ, ಇನ್ನು ಚಾರ್ಜ್ ಅಲ್ಲಿ ಬೇಕಾದ್ರೆ ಅವರು ಕೆಲಸ ಮಾಡಿದ್ದಾರೆ.
ಓಕೆ
ಸೊ ಮೇಲೆ ಹತ್ತಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಶಾಕ್ ಹೊಡೆದು ಕೆಳಗಡೆ ಬಿದ್ದಿದ್ದಾರೆ ಸರ್.
ಓಕೆ ಓಕೆ ಅಂದ್ರೆ ಚಿನ್ನಸ್ವಾಮಿ ಅವರಿಗೆ ಮದುವೆ ಆಗಿತ್ತಾ ಹೇಗೆ?
ಕೆಳ ಹಾ, ಮದ್ವೆ ಆಗಿದೆ, ಎರಡು ಮಕ್ಳಿದಾರೆ ಸರ್. ಚಿಕ್ಕ ಮಕ್ಕಳು, ಎರಡು ಹೆಣ್ಣು ಮಕ್ಳೇನೆ.
ತಂದೆ ತಾಯಿ?
ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದಾರೆ.
ಓಕೆ.
ಅವ್ರಿಗೆ ಈಗ ಇವ್ರು ನೋಡ್, ಚಿನ್ನಸ್ವಾಮಿ ಅವರೇ ಎಲ್ಲ ಆಧಾರ ಆಗಿತ್ತು, ಇವಾಗ ಏನೂ ಇಲ್ಲ, ಆ ಥರ ಆಗಿದೆ.
ಹೌದು, ಆತ ಚಿನ್ನಸ್ವಾಮಿ, ನಲವತ್ತೈದು ವರ್ಷದವನು, ಕೊಳ್ಳೆಗಾಲದ ವ್ಯಕ್ತಿ. ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಿರುವ ಸಬ್ ಡಿವಿಷನ್ ಒಂದರಲ್ಲಿ ದಿನಗೂಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿರ್ತಾನೆ. ಅದೇ ಸಬ್ ಡಿವಿಷನ್ನ ಕಾಂಟ್ರಾಕ್ಟರ್ ಆಗಿರುವ ಶ್ರೀಶೈಲ ಇಂಡಸ್ಟ್ರೀಸ್ನವರೊಂದು ಕೆಲಸವನ್ನ ಹಿಡಿದು ಬರ್ತಾರೆ. ಅವತ್ಯಾಕೋ ಕೆಲಸಕ್ಕೆ ಹೋಗೋದು ಬೇಡ ಅಂತ ಮನೆಯಲ್ಲಿದ್ದ ಚಿನ್ನಸ್ವಾಮಿ, ಆದ್ರೂ ಕೂಡ ಚಿಕ್ಕ ಕೆಲಸ ಅಂತ ಕೆಲಸಕ್ಕೆ ಕರೆದೊಯ್ಯಲಾಗತ್ತೆ. ಆದ್ರೆ ಮುಂದೆ ಆಗಿದ್ದು ಮಾತ್ರ ವಿಷಾದನೀಯ. ಕಾಂಟ್ರಾಕ್ಟ್ ತಗೊಂಡು ಕೆಲಸವನ್ನ ಗೊತ್ತು ಮಾಡಿ ಅದಕ್ಕೊಬ್ಬ ಕಾರ್ಮಿಕನನ್ನ ಹಿಡಿದು ಬಿಟ್ರೆ ಅಲ್ಲಿಗೆ ಕೆಲಸ ಮುಗಿತು ಅಂದ್ಕೊಂಡಿದ್ದಾರೆ ಅನ್ಸತ್ತೆ ಸಬ್ ಕಾಂಟ್ರಾಕ್ಟರ್. ಇಲ್ಲ ಅಂತ ಹೇಳಿದಿದ್ರೆ ಅವಘಡ ನಡೆಯದ ರೀತಿ ಮುಂಜಾಗ್ರತೆ ಕ್ರಮಗಳನ್ನ ವಹಿಸ್ತಾ ಇದ್ರು. ಚಿನ್ನಸ್ವಾಮಿ ಅಷ್ಟೆತ್ತರದ ಕಂಬದಿಂದ ಕೆಳಕ್ಕೆ ಬಿದ್ದಾಗ ಆತನ ತಲೆಯ ಮೇಲೆ ಯಾವುದೇ ಹೆಲ್ಮೆಟ್ ಇರಲಿಲ್ಲ, ಗ್ಲೌಸ್ ಇರಲಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೋಡ್ತಾ ಹೋದ್ರೆ ಅರ್ತ್ರಾಡ್ನ ಬಳಕೆ ಯಾವುದು ಕಂಡು ಬಂದಿಲ್ಲ. ಆದ್ರೂ ಚಿನ್ನಸ್ವಾಮಿ ಕಂಬ ಹತ್ತಿದ್ ಹೇಗೆ ಅನ್ನೋದು ಅನುಮಾನವಾಗೇ ಉಳಿದಿದೆ. ಇನ್ನು ಆವತ್ತಿನ ಪತ್ರಿಕೆಯಲ್ಲಿ ಪ್ರಕಟಣೆಯಾಗಿದೆ ವಿದ್ಯುತ್ ವ್ಯತ್ಯಯ ಇದೆ ಅಂತ. ಆದ್ರೂ ಕೂಡ ಚಿನ್ನಸ್ವಾಮಿ ಕಂಬದಲ್ಲಿದ್ದಾಗ ಲೈನ್ ಕ್ಲಿಯರ್ ಮಾಡಿದ್ ಹೇಗೆ? ಈ ಎಲ್ಲಾ ಪ್ರಶ್ನೆಗಳು ಕಾಡ್ತಾ ಹೋಗ್ತವೆ.
ಮಾಹಿತಿ ಹೇಳ್ತಾರೆ. ನಾವಿಲ್ಲಿ ಬಂದಾಗ ಈಗ ಏನಾಗಿದೆ ಅಂದ್ರೆ, ಯಾರು ಇರೋವಂಥ ಪರಿಸ್ಥಿತಿಲಿ ನೋಡಿದ್ರೆ ಒಂದು ಸೇಫ್ಟಿ ಇಲ್ಲ, ಒಂದು ಗ್ಲೌಸ್ ಇಲ್ಲ, ಒಂದು ಹೆಲ್ಮೆಟ್ ಇಲ್ಲ. ಮತ್ತೆ ಇವತ್ತು ಒಂದು ಪ್ರಕಟಣೆ ಮಾಡೋರೆ ಆ ಏನು ಏನು ಪತ್ರಿಕೆಯಲ್ಲಿ ಹತ್ತರಿಂದ ನಾಲ್ಕು ಗಂಟೆವರೆಗೂ ಕರೆಂಟು ಈ ಪ್ರದೇಶದಲ್ಲಿ ಇರೋದಿಲ್ಲ ಅಂತ. ಬಟ್ ಅದೆಲ್ಲ ಮಾಹಿತಿ ಇದ್ರೂನು ಈ ಅಪ್ಪ ಹೆಂಗ್ ಮೇಲೆ ಎತ್ತಾನೆ, ಅವ್ರು ಸುಮ್ ಸುಮ್ನೆ ಎತ್ತಾರ? ಈ ಅಧಿಕಾರಿಗಳು ಅಲ್ಲಿ ಸಂಬಂಧಪಟ್ಟ ಕೆಲಸಗಾರರುಗಳು ಕೆಲಸಗಾರರಿಗೆ ಹೇಳಿರೋದ್ರಿಂದ ಅವರು ಆ ಥರ ಕೆಲಸ ಮಾಡಿರುವ ಮಾಮೂಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕರೆಂಟ್ ಶಾಕು ತಗಲಿರ್ತದೆ, ಮೃತಪಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟವರಲ್ಲಿ ಯಾರೇ ಅಲ್ಲಿ ಅವ್ರ ಕುಟುಂಬದವ್ರು ಬಂದಿದ್ದಾರೆ, ಅವ್ರಿಗೆ ಸಾಂತ್ವನ ಹೇಳೋದೇ ಆಗ್ಲಿ, ಇಲ್ಲ ಅದ್ರ ಬಗ್ಗೆ ಏನಾರು ಒಂದು ಪರಿಹಾರ ಕೊಡಿಸೋದು ಆಗ್ಲಿ, ಏನೋ ಒಂದು ಘಟನೆ ನಡೆದಿದೆ.
ಇತ್ತ ಇನ್ನೊಂದೆಡೆ ಆತನ ಕುಟುಂಬಸ್ಥರು ಇದು ಅಧಿಕಾರಿಗಳ ಬೇಜವಾಬ್ದಾರಿತನವೇ ಚಿನ್ನಸ್ವಾಮಿಯ ಸಾವಿಗೆ ನೇರ ಕಾರಣ ಅಂತ ಆರೋಪಿಸುತ್ತಿದ್ದಾರೆ. ಇಲ್ಲಿ ಮತ್ತೊಂದು ವಿಚಾರ ಗಮನಿಸಬೇಕಾಗಿದ್ದು ಅಂದ್ರೆ, ನಮ್ಮ ತಂಡ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯೋದಕ್ಕೆ ಮುಂದಾದಾಗ ಮಾಹಿತಿಯನ್ನ ನೀಡದೆ ಕಳ್ಳಾಟವಾಡಿದ್ದು ಸಂದೇಹವನ್ನ ಮೂಡಿಸುತ್ತೆ. ನಿಜಕ್ಕೂ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಚಿನ್ನಸ್ವಾಮಿಯ ಪ್ರಾಣವನ್ನ ತೆಗೆದು ಬಿಡ್ತಾ ಹಾಗಾದ್ರೆ? ಇನ್ನೊಂದೆಡೆ ಚಿನ್ನಸ್ವಾಮಿಗೆ ತಂದೆ ತಾಯಿ ಯಾರೂ ಇರಲಿಲ್ಲ, ಹೆಂಡತಿ ಕೂಡ ಜೊತೆಯಲ್ಲಿರ್ಲಿಲ್ವಂತೆ. ಗಂಡನನ್ನ ಬಿಟ್ಟು ಸುಮಾರು ವರ್ಷಗಳಾಗಿದ್ವು. ಎರಡು ಹೆಣ್ಣು ಮಕ್ಕಳು ಕೂಡ ಚಿನ್ನಸ್ವಾಮಿಗಿದ್ವು. ಇನ್ನು bescom ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಹಾಗೂ ಕುಟುಂಬಸ್ಥರ ನೋವಿಗೆ ಹೇಗೆ ಸಾಂತ್ವನ ಹೇಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.